ಇವತ್ತು ನಾವು ಮಾತನಾಡುವ ರೀತಿ ಏನಾದರೂ ನೋಡಿದರೆ, ಅದು ಈ ಸೋಷಲ್ ಮೀಡಿಯಾ ಬಂದ ಮೇಲಂತೂ ಒಂದು ಜವಾಬ್ದಾರಿಯೇ ಇಲ್ಲ, ಅಕೌಂಟೆಬಿಲಿಟಿ ಅಂತ ಹೇಳುವಂಥದ್ದು ಇಲ್ಲವೇ ಇಲ್ಲ. ತುರ್ತು ಪರಿಸ್ಥಿತಿ ಅಂದರೆ ಹೀಗಿತ್ತು ಅಂತ ಹೇಳುವಂಥದ್ದು ಈಗಿನ ಪೀಳಿಗೆಗೆ ಗೊತ್ತಾಗಬೇಕಲ್ಲ. ಸಂವಿಧಾನ ಇದೆ, ಮೂಲಭೂತ ಹಕ್ಕುಗಳಿದ್ದಾವೆ, ಕೋರ್ಟಲ್ಲಿ ಪ್ರಶ್ನಿಸಬಹುದು, ಇದೆಲ್ಲವೂ ವ್ಯವಸ್ಥೆ ಇದ್ದರೂ ಕೂಡ ಅದು ಎಲ್ಲವನ್ನೂ ಮೊಟಕುಗೊಳಿಸಿದಂತಹ ದಿನ ಅದು. ಇಲ್ಲಿಂದ ಪ್ರತಿಭಟನೆಯಲ್ಲಿ ಹೋಗೋದು ಅಂತ ಹೇಳಿ ಆಯಿತು. ಆದರೆ ಮರುದಿವಸ ಎರಡೂ ಜಿಲ್ಲೆಯಿಂದ ತುಂಬ ಜನ, ಸಾವಿರಾರು ಜನ ಮಂಗಳೂರಿನ ಈಗ ಮಂಗಳ ಸ್ಟೇಡಿಯಂ ಇರುವಲ್ಲಿ ಸೇರಿದ್ರು. ಅವರು ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ಸೆಕೆಂಡ್ ಪಿ ಯು ಸಿಗೆ ಬಂದಿದ್ದಾರೆ, ಆದರೆ ಅವರು ಮಂಗಳೂರು ನೋಡಿರಲಿಲ್ಲ. ನಾವೆಲ್ಲ ಮಂಗಳೂರಿಗೆ ಹೋಗ್ತೇವೆ ಹೇಳಿದಾಗ ಅವರಿಗೊಂದು ಆಸೆ ಬಂತು. ನನ್ನ ಹತ್ರ ಕೇಳಿದ್ರು, ಮಂಗಳೂರಿಗೆ ನೀವು ಹೋಗ್ತೀರಂತಲ್ಲ, ನನ್ನನ್ನು ಕರ್ಕೊಂಡು ಹೋಗ್ತೀರಾ, ನಾನು ಮಂಗಳೂರು ನೋಡಲಿಲ್ಲ ಅಂತೇಳಿ ಹೇಳಿದರು. ನಮಗೆ ಒಂದು ಜನ ಆಯಿತು. ಡಿವೈಡ್ ಮಾಡಿ ನೋಡುವಾಗ ಎಂಟು ಹತ್ತು ಬಸ್ಸುಗಳು ಬಂತು. ಬಸ್ಸುಗಳು ಬಂದು ಒಂದಷ್ಟು ಜನರನ್ನ ಆ ಬಸ್ಸಲ್ಲಿ ತುಂಬಿಸಿ ಕರ್ಕೊಂಡು ಹೋದ್ರು. ನಾವು ಮರ್ಯಾದೆಯಲ್ಲಿ ಹೋಗ್ಬೋದಿತ್ತು, ನಾವು ನಿಂತೆವು. ಅವರನ್ನು ಎಲ್ಲಿ ಕರ್ಕೊಂಡು ಹೋಗಿದ್ದೀರಿ, ನಮ್ಮನ್ನು ಕರ್ಕೊಂಡು ಹೋಗಿ ಅಂತೇಳಿ ಅಲ್ಲಿ ನಿಂತೆವು. ನಾವು ನೋಡ್ತಾ ಇದ್ದಾಗೆ ಪೊಲೀಸರು ಸುತ್ತ ನಿಂತಿದ್ದಾರೆ. ಒಬ್ಬರು ಆಫೀಸರ್ ಚಾರ್ಜ್ ಅಂತೇಳಿ ಹೇಳಿದ್ರು. ನೋಡ್ತೇವೆ, ನಾಲ್ಕು ಕಡೆಯಿಂದ ಲಾಠಿ ಬೀಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿಗೆ ಓಡೋದು? ಆಗಿನ ಕಾಲದಲ್ಲಿ ಇನ್ನೂರು ರೂಪಾಯಿಯ ಚಪ್ಪಲಿ ಹೊಸತ್ತು ತಗೊಂಡಿದ್ದೆ. ಹೊಡೆಯುವ ಪೆಟ್ಟಿಗೆ ಓಡಬೇಕಲ್ಲ, ಓಡುವಾಗ ಒಂದು ಕಾಲಿನ ಚಪ್ಪಲಿ ದಾ ಹಿಂದೆ ದಾರಿ ಹೋಯ್ತು. ಓಡುವಾಗ ಹಿಂದ್ಗಡೆಯಿಂದ ಬೆನ್ನಿಗೆ ಕಾಲಿಗೆ ಎಲ್ಲ ಬಿತ್ತು. ಓಡಿ ಆದ ಮೇಲೆ ನಾವು ಕಾಂಪೌಂಡ್ ಹಾರಿ ಹೀಗೆ ತಿರುಗಿ ನೋಡ್ತೇನೆ, ನಮ್ಮ ಮಂಗಳೂರು ನೋಡ್ಲಿಕ್ಕೆ ಬಂದವರು ಅಲ್ಲಿ ಒಂದು ಸ್ಕೌಟ್ ಅಂಡ್ ಗೈಡ್ಸ್ ನ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ನ ದಂಡೆ ಮೇಲೆ ಕೂತಿದ್ದಾರೆ. ಅವರ ಮನಸ್ಸಿನಲ್ಲಿ ಏನು ಅಂತ ಹೇಳಿದ್ರೆ, ನಾನು ಮಂಗಳೂರು ನೋಡ್ಲಿಕ್ಕೆ ಬಂದವ, ನನಗೇನು ಮಾಡ್ತಾರೆ ಅಂತೇಳಿ. ಪುರುಷೋತ್ತಲ್ಲಿ ಸಿಕ್ಕಿದವ ಅವನೇ. ಅವನನ್ನು ನೋಡಿ ನಾನು ನೋಡ್ತಾ ಇದ್ದಾಗ ಎಂಟು ಹತ್ತು ಜನ ಸೇರಿ ಪೊಲೀಸರು ಹೊಡಿತಾ ಇದ್ದಾರೆ. ಇವ ಹೇಳ್ತಾ ಇದ್ದಾನೆ, ನಾನು ಮಂಗಳೂರು ನೋಡ್ಲಿಕ್ಕೆ ಬಂದವ, ಮಂಗಳೂರು ನೋಡ್ಲಿಕ್ಕೆ ಬಂದವ, ನಿನ್ನ ಮಂಗಳೂರ ಅಂತೇಳಿ ಹೊಡೆದು ಜೀಪಲ್ಲಿ ತುಂಬಿಸಿ ಕರ್ಕೊಂಡು ಹೋದ್ರು. ಒಂದು ಅರ್ಥದಲ್ಲಿ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೇವೆ. ನವರಸದಲ್ಲಿ ಒಂದು ರಸ ಹಾಸ್ಯರಸ. ಎಲ್ಲರೂ ಬಹಳ ಗಂಭೀರವಾಗಿ ಮಾತಾಡಿದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ಒಂದು Yakshagana ದಲ್ಲಿಯೂ ಬರ್ತದೆ, ತುಂಬ ವಿಷಯ ಗಂಭೀರ ಆದರೆ ಮಧ್ಯದಲ್ಲಿ ಒಬ್ಬರು ಬರ್ತಾರೆ ಸ್ವಲ್ಪ. ಬಹುಶಃ ಯಾರು ನನ್ನ ಹಾಸ್ಯವನ್ನು ಮಾತ್ರ ಗಂಭೀರವಾಗಿ ತೆಗೆದುಕೊಳ್ಳದೆ, ಯಾಕೆಂದರೆ ಈಗಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದರೆ, ಮಾತಾಡಿದರೆ ಪಕ್ಕನೆ ಎಫ್ ಐ ಆರ್ ಆಗುವಂತಹ ಒಂದು ವಾತಾವರಣ ಇದೆ.
ರಾಜಕೀಯದಲ್ಲಿಯೂ ಮೊದಲು ಒಬ್ರಿಗೊಬ್ಬರು ನಾವು ಮಾತಾಡಿಕೊಂಡ್ರೆ ವ್ಯಕ್ತಿಗತವಾಗಿ ಯಾರೂ ಅದನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಅದನ್ನು ಲಘು ಹಾಸ್ಯದಲ್ಲಿ ತೆಗೆದುಕೊಂಡು, ಯಾಕೆಂದರೆ ಒಟ್ಟಿಗೆ ಕೆಲಸ ಮಾಡುವವರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಕ್ಷ ಪ್ರತಿಪಕ್ಷ ಅಂತ ಹೇಳುವಂಥದ್ದು ಇರ್ತದೆ. ಇಬ್ಬರೂ ಒಟ್ಟಿಗೆ ಕೆಲಸ ಮಾಡುವಂಥದ್ದು ಪ್ರಜಾಪ್ರಭುತ್ವದ ಸೊಬಗು ಕೂಡ. ಆದರೆ ಇವತ್ತು ಆ ರೀತಿಯ ವಾತಾವರಣ ಇದೆಯೋ ಅಂಥೇಳಿ ಕೇಳಿದರೆ ಒಂದು ಪ್ರಶ್ನೆ ಮಾಡುವಂತಹ ದಿನಗಳಲ್ಲಿ ಇದ್ದೇವೆ. ಹಾಗಾಗಿ ನಾನು ಮಾತನಾಡುವಾಗ ನನಗಿದು ಅಭ್ಯಾಸ, ಹೆಚ್ಚಾಗಿ ನನಗೆ ಕೊನೆಗೆ ಮಾತಾಡಲಿಕ್ಕೆ ಸಿಗುವುದು. ಕೊನೆಗೆ ಮಾತಾಡುವಾಗ ಕುರ್ಚಿಗಳು ಖಾಲಿ ಇರುವುದು. ಇವತ್ತೊಂದು ಸಮಾಧಾನ ಪತ್ರಕರ್ತರೇ, ನಾನು ಹಾಸ್ಯದ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ನಾವು ರಾಜಕೀಯದವರು ಅದನ್ನು ಮಾಡ್ತೇವೆ, ಯಾಕೆಂದರೆ ನಮಗೆ ಕಾರ್ಯಕ್ರಮದ ಒತ್ತಡ ಇದೆ ಅಂತ ಹೇಳಿ ಹೇಳಿ ನಾನು ತುಂಬ ಹೊತ್ತು ಕೂತಿದ್ದೇನೆ ಅಂತ ಹೇಳಿದರೆ ನಾನು ಪುರುಷೊತ್ತಲ್ಲಿದ್ದೇನೆ ಅಂತ ಹೇಳಿ ಅಲ್ಲ, ನನಗೂ ಹೋಗಲಿಕ್ಕೆ ಉಂಟು. ಆದರೂ ನಾವು ಹೇಳ್ತೇವೆ ನಮಗೆ ಅನಿವಾರ್ಯ ಆದದ್ರಿಂದಾಗಿ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿ. ಆದರೆ ಸಾಮಾನ್ಯವಾಗಿ ಪತ್ರಕರ್ತರಿಗೂ ಆ ಒತ್ತಡ ಇರ್ತದೆ. ಒಂದೇ ದಿವಸ ತುಂಬ ರಿಪೋರ್ಟ್ ಮಾಡಲಿಕ್ಕೆ ಇರ್ತದೆ, ಬೇರೆ ಬೇರೆ ಕಾರ್ಯಕ್ರಮಗಳ ಪಟ್ಟಿ ಅವರ ಹತ್ರವೂ ಇರ್ತದೆ. ಇವತ್ತು ನನಗೆ ಸಮಾಧಾನ ಏನು ಅಂತ ಹೇಳಿ ಹೇಳಿದರೆ, ಇವತ್ತು ಅವರದೇ ದಿನಾಚರಣೆ ಆದದ್ರಿಂದಾಗಿ ಎಲ್ಲ ಪತ್ರಕರ್ತರು ಕೂತಿದ್ದಾರೆ. ಹಾಗಾಗಿ ನಾನು ಮಾತಾಡಿದ್ದು ನಾಳೆ ಪಕ್ಕನೆ ಬರುವ ಸಾಧ್ಯತೆ ಉಂಟು. ಇಲ್ಲದಿದ್ದರೆ ಏನು ಬರ್ತದೆ ಅಂತ ಹೇಳಿದರೆ ಇವರು ಉಪಸ್ಥಿತರಿದ್ದರು ಅಂತೇಳಿ. ಯಾಕೆಂದರೆ ನಾನು ಮಾತಾಡಿದ್ದು ಅವರು ಕೇಳಲಿಲ್ಲ. ಇದು ಸಾಮಾನ್ಯವಾಗಿ ಆಗುವಂಥದ್ದು. ಈ ದೃಷ್ಟಿಯಲ್ಲಿ ಮಾತನಾಡುವಾಗಲೂ ಒಂದು ಸಂವಿಧಾನ ಅಂತೇಳಿದ ಬಗ್ಗೆ ಪತ್ರಕರ್ತರ ಒಂದು ಪತ್ರಿಕಾ ವಿಭಾಗ ಅಂತ ಹೇಳಿ ಹೇಳಿದರೆ ಅದು ಸಂವಿಧಾನದ ನಾಲ್ಕನೇ ಅಂಗ ಅಂತೇಳಿ ಹೇಳುವಾಗ ಅದರ ಹಿಂದೆ ಬಹಳ ಗಂಭೀರವಾದ ಜವಾಬ್ದಾರಿ ಪತ್ರಕರ್ತರ ಮೇಲೆ, ಪತ್ರಿಕೆಯ ಮೇಲೆ ಇದೆ. ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡುವ ಹಕ್ಕಿಯನ್ನು ಅದರದೇ ಆದಂತಹ ರೀತಿಯಲ್ಲಿ ಆ ಬಾನಗಲದುದ್ದಕ್ಕೂ ಮೋಡಗಳನ್ನು ಸೀಳಿಕೊಂಡು ಮರಗಳು ನದಿಗಳ ಮಧ್ಯೆ ಹಾರುವ ಹಕ್ಕಿಯನ್ನು ಬಂಗಾರದ ಪಂಜರದಲ್ಲಿ ಹಾಕಿ ಬೆಳ್ಳಿಯ ಬಟ್ಟಲಲ್ಲಿ ತಿನುಸನ್ನು ಕೊಟ್ಟರೂ ಕೂಡ ಯಾವ ರೀತಿ ಅದು ಒಳಗಡೆ ಸಂಕಷ್ಟ ಪಡ್ತದೆ ಅದರ ಭಾವನೆ ನಮಗೆ ಗೊತ್ತಾಗುವುದಿಲ್ಲ. ಆದರೆ ನಮ್ಮ ಸಂವಿಧಾನ ರಚನೆ ಮಾಡುವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ರು ಮತ್ತು ನಮ್ಮೆಲ್ಲ ಹಿರಿಯರು ಸುಮಾರು ಎರಡು ವರ್ಷಗಳ ಕಾಲ, ಎರಡು ವರ್ಷ ಟು ಬಿ ಎಕ್ಸಾಕ್ಟ್, ಎಂಟು ತಿಂಗಳು ಹನ್ನೊಂದು ದಿವಸ ಭಾರತದ ಸಂವಿಧಾನ ಹೇಗಿರಬೇಕು ಅಂತ ಹೇಳುವಂಥದ್ದನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿ ಭಾರತದ ಸಂವಿಧಾನ ಹೇಗಿರಬೇಕು ಅಂತ ಹೇಳುವಂಥದ್ದನ್ನು ನಿಶ್ಚಯಿಸಿ ಕೊಟ್ಟರು. ಡಾಕ್ಟರ್ ಅಂಬೇಡ್ಕರ್ ಹತ್ರ ಕೇಳಿದ್ರಂತೆ, ಇಷ್ಟು ದೊಡ್ಡ ಸಂವಿಧಾನವನ್ನು ಇಷ್ಟು ದೊಡ್ಡದಾಗಿ ಎಲ್ಲವನ್ನ ಅಧ್ಯಯನ ಮಾಡಿ ನೀವು ಪ್ರಾರಂಭ ಮಾಡಿದ್ದೀರಿ, ಈ ಸಂವಿಧಾನದ ಆತ್ಮ ನಿಮಗೆ ಅತ್ಯಂತ ಖುಷಿ ಕೊಟ್ಟ ವಿಷಯ ಯಾವುದು ಅಂತೇಳಿ ಕೇಳಿದರೆ ಅವರು ಹೇಳಿರುವಂಥದ್ದು ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯ, ಜಸ್ಟಿಸ್, ಲಿಬರ್ಟಿ, ಈಕ್ವಾಲಿಟಿ ಮತ್ತು ಫ್ರೆಟರ್ನಿಟಿ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಅಂತೇಳಿ ಹೇಳಿದ್ರಂತೆ. ಬಹುಶಃ ಇದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಇದು ಗೊತ್ತಾಗ್ತದೆ. ತುರ್ತು ಪರಿಸ್ಥಿತಿಗೆ ಈಗ ಐವತ್ತು ವರ್ಷ ಆಯಿತು ಅಂತ ಹೇಳುವಂಥದ್ದನ್ನು ಮಾತಾಡಿದರು. ಇದನ್ನು ಮಾತಾಡಿದಾಗ ಅದನ್ನು ರಾಜಕೀಯವಾಗಿ ನಾವು ತೆಗೆದುಕೊಳ್ಳಬಾರದು ಅಂತ ಹೇಳೋದು. ರಾಜಕೀಯ ಅಂತ ಹೇಳುವ ಶಬ್ದವೂ ಇವತ್ತು ಅಪಭ್ರಂಶ ಆಗಿದೆ. ರಾಜಕೀಯ ಅಂತ ಹೇಳಿದರೆ ಅವ ಬೇಡದ್ದನ್ನೇನೋ ಮಾಡ್ತಾ ಇದ್ದಾನೆ ಅಂತ ಹೇಳುವ ಅರ್ಥದಲ್ಲಿ ರಾಜಕೀಯ ಅಂತ ಹೇಳುವ ಶಬ್ದ ಉಪಯೋಗ ಮಾಡ್ತಾರೆ. ರಾಜಕೀಯ ಅಂತ ಹೇಳಿದರೆ ಅದೊಂದು ವ್ಯವಸ್ಥೆ. ಆ ವ್ಯವಸ್ಥೆಯನ್ನು ಏನಾದರೂ ಅರ್ಥ ಮಾಡಿಕೊಂಡ್ರೆ, ನನ್ನ ಮಾತನ್ನು ನಿಲ್ಲಿಸುವುದರ ಮೊದಲು ಒಂದು ನಮ್ಮ ಅಂಬೇಡ್ಕರ್ ಹೇಳಿರುವಂಥದ್ದೇ, however good a constitution may be, ಅಂಬೇಡ್ಕರ್ರ ಮಾತಿದು. ಸಂವಿಧಾನ ಎಷ್ಟೇ ಒಳ್ಳೆದಿರಬಹುದು, if those who are implementing it are not good, it will prove to be bad. ಸಂವಿಧಾನ ಎಷ್ಟೇ ಒಳ್ಳೆದಿದ್ದರೂ ಅದನ್ನು ಅನುಷ್ಠಾನ ಮಾಡುವವರು, ಅದರ ಜವಾಬ್ದಾರಿಯಲ್ಲಿ ಕೂತವರು ಏನಾದರೂ ಒಳ್ಳೆಯವರಲ್ಲದಿದ್ದರೆ ಆ ಸಂವಿಧಾನ ಸರಿಯಾದ ರೀತಿಯಲ್ಲಿ ನಡಿಲಿಕ್ಕೆ ಸಾಧ್ಯ ಇಲ್ಲ. However a bad constitution may be, ಸಂವಿಧಾನ ಎಷ್ಟೇ ಹಾಳಿರ್ಬೋದು, if those implementing it are good, it will prove to be good. ಹಾಗಾಗಿ ಈ ದೃಷ್ಟಿಯಲ್ಲಿ ಆಲೋಚನೆ ಮಾಡಿದರೆ ತುರ್ತು ಪರಿಸ್ಥಿತಿಯ ಬಗ್ಗೆ ನಾನು ಆವಾಗ ಪಿ ಯು ಸಿಯಲ್ಲಿದ್ದೆ. ಮಕ್ಕಳು ವಿದ್ಯಾರ್ಥಿಗಳು ಹೊರಟೋದ್ರು, ಅವರು ಕೇಳಿರ್ತಿದ್ರೆ ಆ ದಿನಗಳು ಯಾವ ರೀತಿಯಲ್ಲಿ ಇತ್ತು ಅಂತ ಹೇಳುವಂಥದ್ದನ್ನು, ನಮಗೆ ಸಂವಿಧಾನ ಯಾವ ರೀತಿಯ ಹಕ್ಕನ್ನು ಕೊಟ್ಟಿದೆ, ಆದರೆ ಅದೇ ಸಂವಿಧಾನವನ್ನು ಉಪಯೋಗ ಮಾಡಿ ಯಾವ ರೀತಿಯಲ್ಲಿ ನಮ್ಮ ಮೂಲಭೂತ ಹಕ್ಕುಗಳನ್ನೆಲ್ಲ ನಮ್ಮಿಂದ ದೂರ ಮಾಡಿದರು. ತುರ್ತು ಪರಿಸ್ಥಿತಿ ಘೋಷಣೆ ಆಗುವ ಮೊದಲ ಘೋಷಣೆ ಆದ ತಕ್ಷಣ ಮೊದಲು ಮಾಡಿರುವಂಥದ್ದು ರಾಷ್ಟ್ರದ ಎಲ್ಲ ನಾಯಕರುಗಳನ್ನು ಬಂಧನೆ ಮಾಡೋದು ಒಂದು ಕಡೆ ಆದರೆ, ಎರಡನೇ ಹೆಜ್ಜೆ ತಗೊಂಡಿರುವಂಥದ್ದು ಯಾವುದೆಲ್ಲ ಪ್ರಮುಖ ಪತ್ರಿಕೆಗಳು ಇದ್ದಾವೆ ಅವರಿಗೆ ಎಲ್ರಿಗೂ ವಿದ್ಯುತ್ ಸಂಪರ್ಕವನ್ನು ತುಂಡು ಮಾಡಿರುವುದು. ಇಪ್ಪತ್ತಾರರ ದಿವಸ ಒಂದೇ ಒಂದು ಪತ್ರಿಕೆ ಬಿಡುಗಡೆ ಆಗಲಿಲ್ಲ. ಇಪ್ಪತ್ತೇಳನೇ ತಾರೀಕಿಗೆ ಮೊನ್ನೆ Kannada ಪ್ರಭಾದವರು ಇಪ್ಪತ್ತೇಳನೇ ತಾರೀಕಿಗೆ ತಾವು ಪಬ್ಲಿಷ್ ಮಾಡಿದ ಪತ್ರಿಕೆಯನ್ನು ತೋರಿಸಿದರು. ಎಲ್ಲ News ಯಾವಾಗದ್ದು ಅಂತ ಹೇಳಿ ಕೇಳಿದರೆ ಇಪ್ಪತ್ತೈದು ತಾರೀಕಿದ್ದು. ಈ ಸ್ವಾತಂತ್ರ್ಯದ ಅರಿವು ಯಾವಾಗ ಗೊತ್ತಾಗೋದು ಅಂತ ಹೇಳಿದರೆ ನಾವದನ್ನು ಕಳ್ಕೊಂಡಾಗ. ಇವತ್ತು ನಾವು ಮಾತನಾಡುವ ರೀತಿ ಏನಾದರೂ ನೋಡಿದರೆ ಅದು ಈ ಸೋಷಲ್ ಮೀಡಿಯಾ ಬಂದ ಮೇಲಂತೂ ಒಂದು ಜವಾಬ್ದಾರಿಯೇ ಇಲ್ಲ, ಅಕೌಂಟೆಬಿಲಿಟಿ ಅಂತ ಹೇಳುವಂಥದ್ದು ಇಲ್ಲವೇ ಇಲ್ಲ. ಪತ್ರಿಕೆಯಲ್ಲಿ ಏನಾದರೂ ಬಂದರೆ ಯಾರನ್ನು ಹಿಡ್ಕೊಳ್ಬಹುದು ಅಂತ ಹೇಳುವಂಥದ್ದು, ಏನಾದರೂ ತಪ್ಪು ಮಾಡಿದರೆ ಅಥವಾ ದೃಶ್ಯ ಮಾಧ್ಯಮದಲ್ಲಿ ಏನಾದರೂ ತಪ್ಪು ಮಾಡಿದರೆ ಅವರು ಅಕೌಂಟೇಬಲ್ ಇದ್ದಾರೆ. ಇವತ್ತು ಮೊಬೈಲ್ ಇಲ್ಲಿ ಕೂತಲ್ಲೇ ಎಷ್ಟೋ ಮಂದಿ ಈಗಲೂ ನೋಡ್ತಾ ಇರಬಹುದು. ಕೋಟಿಯ ಮೇಲಿರುವಂತಹ ಮೊಬೈಲ್ ಎಲ್ಲದರಲ್ಲಿಯೂ ಅವರೇ ಪತ್ರಕರ್ತ, ಅವರೇ ಪಬ್ಲಿಷರ್, ಎಲ್ಲವೂ. ಮತ್ತು ಫಾರ್ವರ್ಡ್ ಮಾಡಿದಾಗಂತೂ ಇನ್ನೂ ಸುಲಭ. ಯಾರನ್ನ ಜವಾಬ್ದಾರಿ ಮಾಡೋದು? ಎಲ್ಲರೂ ಸಕಲ ಪಂಡಿತರೇ. ಇಂತಹ ವಾತಾವರಣದಲ್ಲಿರುವಾಗ ನಾವು ಮಾತನಾಡುವಂಥದ್ದು. ಒಂದು ಘಟನೆ ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ, ಯಾವ ಪರಿಸ್ಥಿತಿ ಇತ್ತು ಅಂತ ಹೇಳೋದಕ್ಕೆ. ಪಿ ಯು ಸಿ, ನಾನು ಪಿ ಯು ಸಿ ವಿದ್ಯಾರ್ಥಿ, ಎಸ್ ಡಿ ಎಂ ಕಾಲೇಜಲ್ಲಿ ಓದ್ತಾ ಇದ್ದೆ. ಆದರೆ ವಿದ್ಯಾರ್ಥಿಗಳಲ್ಲಿ ಆ ಶಕ್ತಿ ಇದೆ. ಯಾವುದಾದರೂ ಆ ವಯಸ್ಸಿನ ಕಾರಣಕ್ಕಿರಬಹುದು, ಆಗ ಅವರಿಗಿರುವಂತಹ ಮನಸ್ಸಿನ ಕಾರಣಕ್ಕಿರಬಹುದು, ಏನಾದರೂ ಅನ್ಯಾಯ ಆದರೆ ಆ ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂತಹ ಮೊದಲ ಶಕ್ತಿ ಯಾರು ಅಂತ ಹೇಳಿ ಕೇಳಿದರೆ ಸಂಘಟಿತವಾಗಿರುವಂತಹ ವಿದ್ಯಾರ್ಥಿ ಶಕ್ತಿ. ಆದರ್ಶಗಳಿರ್ತಾವೆ ಆವಾಗ, ಮತ್ತೆ ಮತ್ತೆ ಆದರ್ಶಗಳು ಕಡಿಮೆ ಆಗ್ತಾ ಹೋಗ್ತದೆ ಜೀವನದ ಕಷ್ಟಗಳಿಗೆ ಸಿಕ್ಕಿಕೊಂಡಾಗ. ಆವಾಗ ಒಂದು ಘಟನೆ ನನಗೆ ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅಂತೇಳಿ ಕಾಣ್ತದೆ.
ಎಪ್ಪತ್ತಾರರ ಜೂನ್ ಇಪ್ಪತ್ತಾರರಂದು ಉಡುಪಿ ಆವಾಗ ಅವಿಭಜಿತ ದಕ್ಷಿಣ Kannada ಜಿಲ್ಲೆ. ಎಲ್ಲವನ್ನು ಹೇಳಲಿಕ್ಕೆ ಹೋಗೋದಿಲ್ಲ ನಾನು, ಆದರೆ ತುರ್ತು ಪರಿಸ್ಥಿತಿ ಅಂದರೆ ಹೀಗಿತ್ತು ಅಂತ ಹೇಳುವಂಥದ್ದು ಈಗಿನ ಪೀಳಿಗೆಗೆ ಗೊತ್ತಾಗಬೇಕಲ್ಲ. ಸಂವಿಧಾನ ಇದೆ, ಮೂಲಭೂತ ಹಕ್ಕುಗಳಿದ್ದಾವೆ, ಕೋರ್ಟಲ್ಲಿ ಪ್ರಶ್ನಿಸಬಹುದು, ಇದೆಲ್ಲವೂ ವ್ಯವಸ್ಥೆ ಇದ್ದರೂ ಕೂಡ ಅದು ಎಲ್ಲವನ್ನೂ ಮೊಟಕುಗೊಳಿಸಿದಂತಹ ದಿನ ಅದು. ಇಪ್ಪತ್ತೊಂದು ತಿಂಗಳುಗಳ ಕಾಲ ಇಲ್ಲಿಂದ ಪ್ರತಿಭಟನೆಯಲ್ಲಿ ಹೋಗೋದು ಅಂತ ಹೇಳಿ ಆಯಿತು. ಆವಾಗ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ರು ಅಂತ ಹೇಳಿದರೆ ನಾವು ಹೆದರುವ ಸಂದರ್ಭ. ಮರುದಿವಸ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಹೋಗ್ತಾರೆ ಅಂತ ಹೇಳುವಂತಹ ಸುದ್ದಿ ಸಿಕ್ಕಿದಾಗ ಸಾಮಾನ್ಯವಾಗಿ ಅವ್ರಿಗೆ ಗೊತ್ತಾಗ್ತದೆ ನೋಡಿ, ಯಾರ್ಯಾರು ಈ ರೀತಿಯಲ್ಲಿ ಸ್ವಲ್ಪ ಹೆಚ್ಚು ಚಟುವಟಿಕೆಯಲ್ಲಿದ್ದಾರೆ, ಒಳ್ಳೆಯ ಸ ಎಂಥದ್ದು ಹಾಸ್ಯದ ಶಬ್ದ ಈ ಕಿಲಾಡಿಗಳು ಯಾರಿದ್ದಾರೆ ಅಂತ ಹೇಳುವಂಥದ್ದು ಅವ್ರಿಗೆ ಗೊತ್ತಿರ್ತದೆ. ಕರೆದು ಹೇಳ್ತಿದ್ರು. ಆದರೆ ಮರುದಿವಸ ಎರಡೂ ಜಿಲ್ಲೆಯಿಂದ ತುಂಬ ಜನ, ಸಾವಿರಾರು ಜನ ಮಂಗಳೂರಿನ ಈಗ ಮಂಗಳ ಸ್ಟೇಡಿಯಂ ಇರುವಲ್ಲಿ ಸೇರಿದ್ರು. ತುಂಬ ಮಂದಿಯನ್ನು ಬಸ್ಸಿಂದ ಇಳಿಸಿ ಅರೆಸ್ಟ್ ಮಾಡಿಕೊಂಡೋಗಿದ್ದಾರೆ. ಅದರ ಮಧ್ಯೆ ಒಂದಷ್ಟು ಜನ ನಾವು ಹೋಗಿದ್ದೇವೆ. ನಮ್ಮ ಜೊತೆ ಆವಾಗ ಬಹಳ ಅವರ ಹೆಸರು ಹೇಳುವುದಿಲ್ಲ, ಒಂದು ಅರ್ಥದಲ್ಲಿ ಪತ್ರಿಕಾ ಇದರಲ್ಲಿ ಒಂದು ಕುತೂಹಲ ಉಳಿಸ್ಕೊಳ್ಬೇಕಂತೆ. ಹಾಗಾಗಿ ನಾನೇನಾದರೂ ಹೆಸರು ಹೇಳಿದರೆ ನೀವು ಅವರನ್ನು ಹುಡುಕಿಕೊಂಡು ಹೋದರೆ ಕಷ್ಟ, ಅದಕ್ಕೋಸ್ಕರ ಹೆಸರು ಹೇಳುವುದಿಲ್ಲ ನಾನು. ಅವರು ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ಸೆಕೆಂಡ್ ಪಿ ಯು ಸಿಗೆ ಬಂದಿದ್ದಾರೆ, ಆದರೆ ಅವರು ಮಂಗಳೂರು ನೋಡಿರಲಿಲ್ಲ. ನಾವೆಲ್ಲ ಮಂಗಳೂರಿಗೆ ಹೋಗ್ತೇವೆ ಹೇಳಿದಾಗ ಅವರಿಗೊಂದು ಆಸೆ ಬಂತು. ನನ್ನ ಹತ್ರ ಕೇಳಿದರು, ಮಂಗಳೂರಿಗೆ ನೀವು ಹೋಗ್ತೀರಂತಲ್ಲ, ನನ್ನನ್ನು ಕರ್ಕೊಂಡು ಹೋಗ್ತೀರ, ನಾನು ಮಂಗಳೂರು ನೋಡಲಿಲ್ಲ ಅಂತೇಳಿ ಹೇಳಿದರು. ನಮಗೆ ಒಂದು ಜನ ಆಯಿತು, ಸತ್ಯಾಗ್ರಹಕ್ಕೆ ಒಂದು ಜನ. ನಮಗೇನು ಖರ್ಚಾಗೋದು ಬಸ್ಸು. ಕರ್ಕೊಂಡು ಹೋದೆವು. ಕರ್ಕೊಂಡು ಹೋದರೆ ಪೊಲೀಸರು ಹೇಗೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳೋದಕ್ಕೆ ಉದಾಹರಣೆ. ಸಾವಿರಾರು ಜನರು ಸೇರಿದ್ರು ಅಲ್ಲಿ, ಅವರನ್ನು ಎರಡು ವಿಭಾಗ ಮಾಡಿದರು. ನೀವು ಒಂದೇ ಕಡೆ ಇದ್ದರೆ ಗಲಾಟೆ ಆಗ್ತದೆ ಹೇಳಿದರು. ನೀವು ಒಂದಷ್ಟು ಜನ ಆಚೆ ಕಡೆಯಿಂದ ಹೋಗಿ, ಒಂದಷ್ಟು ಜನ ಈಚೆ ಕಡೆಯಿಂದ ಹೋಗಿ. ಮಂಗಳೂರು ನೋಡಿದವರಿಗೆ ಗೊತ್ತುಂಟು, ಒಂದು ಪಿ ವಿ ಎಸ್ ಕಡೆಯಿಂದ ಹೋಗಿ, ಮತ್ತೊಂದಷ್ಟು ಜನ ನ್ಯೂ ಚಿತ್ರದ ಕಡೆಯಿಂದ ಹೋಗಿ ಅಂತೇಳಿ ಹೇಳಿದರು. ಎರಡು ರಸ್ತೆಯಲ್ಲಿ ಜನ ಕಡಿಮೆ ಆಗ್ತದೆ. ಮತ್ತೆ ಸ್ವಲ್ಪ ಹೊತ್ತು ಹೋದಾಗ ಪುನಃ ಅದನ್ನು ಡಿವೈಡ್ ಮಾಡಿದರು. ಡಿವೈಡ್ ಮಾಡಿ ನೋಡುವಾಗ ಎಂಟು ಹತ್ತು ಬಸ್ಸುಗಳು ಬಂತು. ಬಸ್ಸುಗಳು ಬಂದು ಒಂದಷ್ಟು ಜನರನ್ನು ಆ ಬಸ್ಸಲ್ಲಿ ತುಂಬಿಸಿ ಕರ್ಕೊಂಡು ಹೋದರು. ನಾವು ಮರ್ಯಾದೆಯಲ್ಲಿ ಹೋಗ್ಬೋದಿತ್ತು, ನಾವು ನಿಂತೆವು. ಅವರನ್ನು ಎಲ್ಲಿ ಕರ್ಕೊಂಡು ಹೋಗಿದ್ದೀರಿ, ನಮ್ಮನ್ನು ಕರ್ಕೊಂಡು ಹೋಗಿ ಅಂತೇಳಿ ಅಲ್ಲಿ ನಿಂತೆವು ನಾವು. ಹಾ, ನಿಲ್ಲಿ ನಿಲ್ಲಿ, ಈಗ ಬಸ್ ಬರ್ತದೆ ಅಂತ ಹೇಳಿ ನಾವೆಲ್ಲ ಮಂಗಳ ಸ್ಟೇಡಿಯಂನ ಮಧ್ಯದಲ್ಲಿ ನಿಂತಿದ್ದೇವೆ. ನೋಡ್ತಾ ಇದ್ದಾಗೆ ಪೊಲೀಸರು ಸುತ್ತ ನಿಂತಿದ್ದಾರೆ. ಒಬ್ಬರು ಆಫೀಸರ್ ಚಾರ್ಜ್ ಅಂತೇಳಿ ಹೇಳಿದರು. ನೋಡ್ತೇವೆ, ನಾಲ್ಕು ಕಡೆಯಿಂದ ಲಾಠಿ ಬೀಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಿಗೆ ಓಡೋದು? ನಾನಂತೂ ಆವಾಗ ಪಿ ಯು ಸಿ, ಆಗಿನ ಕಾಲದಲ್ಲಿ ಇನ್ನೂರು ರೂಪಾಯಿಯ ಚಪ್ಪಲಿ ಹೊಸತ್ತು ತಗೊಂಡಿದ್ದೆ.
ಅದು ಸರಿ ಕಾಲಲ್ಲಿ ನಿಲ್ಲುವುದಿಲ್ಲ. ಹೊಡೆಯುವ ಪೆಟ್ಟಿಗೆ ಓಡಬೇಕಲ್ಲ, ಓಡುವಾಗ ಒಂದು ಕಾಲಿನ ಚಪ್ಪಲಿ ದಾ ಹಿಂದೆ ದಾರಿ ಹೋಯ್ತು. ಮನಸ್ಸು ಹೇಳಿತು ಇನ್ನೂರು ರೂಪಾಯಿ ಚಪ್ಪಲಿ. ಪುನಃ ತಿರುಗಿ ಬಂದು ಆ ಚಪ್ಪಲಿ ಹೆಕ್ತೇನೆ ಒಂದು ಲಾಟಿಯಲ್ಲಿ ಬಲಗೈಯ ಬೆರಳಿಗೆ, ಯಾಕಂದರೆ ಸಾಮಾನ್ಯವಾಗಿ ಬಲಗೈಯೇ ಹೋಗುದಲ್ಲ, ಬೆರಳಿಗೆ ಠಪ್ ಅಂತೇಳಿ ಬಿತ್ತು. ಬಿತ್ತು ಅಂತೇಳಿ ನಿಂತುಕೊಳ್ಳಿಕ್ಕೆ ಆಗ್ತದ, ಆದರೂ ಚಪ್ಪಲಿ ಹಿಡ್ಕೊಂಡು ಓಡಿದೆ. ಓಡುವಾಗ ಹಿಂದ್ಗಡೆಯಿಂದ ಬೆನ್ನಿಗೆ ಕಾಲಿಗೆ ಎಲ್ಲ ಬಿತ್ತು. ತುಂಬ ಮಂದಿ ಇದ್ದಾರೆ ಇಲ್ಲಿ, ಅಂದರೆ ಈಗಲೂ ಇದ್ದಾರೆ ನನ್ನ ಜೊತೆ ಪೆಟ್ಟು ತಿಂದವರು, ನಾನು ಒಬ್ಬನೇ ಅಲ್ಲ ಅಂತ. ಓಡಿದೆವು. ಓಡಿ ಆದ ಮೇಲೆ ನಾವು ಕಾಂಪೌಂಡ್ ಹಾರಿ, ನನ್ನ ಜೀವಮಾನದಲ್ಲಿ ಆ ರೀತಿಯ ಕಾಂಪೌಂಡ್ ಹಾರಲಿಕ್ಕಿಲ್ಲ, ಹಾರಿ ಹೀಗೆ ತಿರುಗಿ ನೋಡ್ತೇನೆ. ನಮ್ಮ ಮಂಗಳೂರು ನೋಡಲಿಕ್ಕೆ ಬಂದವರು ಅಲ್ಲಿ ಒಂದು ಸ್ಕೌಟ್ ಆ್ಯಂಡ್ ಗೈಡ್ಸ್ನ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ನ ದಂಡೆ ಮೇಲೆ ಕೂತಿದ್ದಾರೆ. ಅವರ ಮನಸ್ಸಿನಲ್ಲಿ ಏನು ಅಂತ ಹೇಳಿದರೆ, ನಾನು ಮಂಗಳೂರು ನೋಡಲಿಕ್ಕೆ ಬಂದವ, ನನಗೇನು ಮಾಡ್ತಾರೆ ಅಂತೇಳಿ. ಪುರುಷೋತ್ತಲ್ಲಿ ಸಿಕ್ಕಿದವ ಅವನೇ, ನೋಡ್ಲಿಕ್ಕೂ ಭರ್ತಿ ಜೀವ. ನಾನು ನನ್ನಷ್ಟು ಆಗ ನನಗೆ ಅಷ್ಟು ದೊಡ್ಡ ಜೀವ ಇರಲಿಲ್ಲ, ಈಗಾದರೆ ಪೆಟ್ಟು ಜಾಸ್ತಿ ತಿಂತಿದ್ದೆ ನಾನು. ಅವನನ್ನು ನೋಡಿ ನಾನು ನೋಡ್ತಾ ಇದ್ದಾಗ ಎಂಟು ಹತ್ತು ಜನ ಸೇರಿ ಪೊಲೀಸರು ಹೊಡಿತಾ ಇದ್ದಾರೆ. ಇವ ಹೇಳ್ತಾ ಇದ್ದಾನೆ, ನಾನು ಮಂಗಳೂರು ನೋಡ್ಲಿಕ್ಕೆ ಬಂದವ, ಮಂಗಳೂರು ನೋಡ್ಲಿಕ್ಕೆ ಬಂದವ, ನಿನ್ನ ಮಂಗಳೂರ ಅಂತೇಳಿ ಹೊಡೆದು ಜೀಪಲ್ಲಿ ತುಂಬಿಸಿ ಕರ್ಕೊಂಡೋದ್ರು. ಕರ್ಕೊಂಡು ಹೋಗಿ ಪಾಂಡೇಶ್ವರದ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರೆ ಅಂತೇಳಿ ನಮಗೆ ಮತ್ತೆ ಗೊತ್ತಾಯಿತು. ನಾವು ಮರುದಿವಸ ಕಾಲೇಜಿಗೆ ಬಂದಿದ್ದೇವೆ, ನಮ್ಮ ಮಂಗಳೂರು ನೋಡಲಿಕ್ಕೆ ಹೋದ ಜನ ಕಾಲೇಜಿಗೆ ಬರಲಿಲ್ಲ, ಎಲ್ಲಿ ಹೋದರು ಅಂತೇಳಿ ಗೊತ್ತಾಗಲಿಲ್ಲ. ಅವರು ಕ್ರಿಶ್ಚಿಯನ್, ನನ್ನ ನನಗೂ ಕೊಂಕಣಿ ಬರೋದ್ರಿಂದಾಗಿ ಎರಡು ದಿವಸ ಬಿಟ್ಟ ಮೇಲೆ ಇವರು ಬಂದರು. ಬರುವಾಗ ಎರಡೂ ಕಾಲು ದೂರ ದೂರ ಇಟ್ಟು ನಡ್ಕೊಂಡು ಬರ್ತಾ ಇದ್ದಾರೆ. ಕೈಗೆಲ್ಲಲ್ರಿ, ಎಲ್ಲಿ ಹೋಗಿದ್ದೆ ನೀನು ಅಂತೇಳಿ ಕೇಳಿದೆ. ಏನು ಹೇಳ್ತೀರಿ ದನಿಗಳೇ, ನನ್ನನ್ನು ಪಾಂಡೇಶ್ವರ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋದ್ರು. ನಾನು ಮಂಗಳೂರು ನೋಡಲಿಕ್ಕೆ ಬಂದದ್ದು ಬಂದದ್ದು ಹೇಳಿದರು, ಬಿಡಲಿಲ್ಲ, ಸರಿ ಹೊಡೆದ್ರು. ಒಂದು ಸಾವಿರ ಬಸ್ಕಿ ತೆಗೆಸಿದರು. ಆಮೇಲೆ ಯಾವಾಗಾದರೂ ಅವರು ಸಿಕ್ಕಿದ್ರೆ ನಾನು ಹೇಳೋದುಂಟು, ಹೇಗೆ ಮಂಗಳೂರಿಗೆ ಹೋಗುವನಾ ಅಂತೇಳಿ. ಇದು ತುರ್ತು ಪರಿಸ್ಥಿತಿಯ ದಿನಗಳು. ಕೋರ್ಟಿಗೆ ಹೋದರೆ ಜ ವಿಚಾರಣೆ ಇಲ್ಲ. ಇಂತಹ ಒಂದು ಪರಿಸ್ಥಿತಿ, ಪತ್ರಿಕೆಯವರಿಗೆ ಬರೆಯುವ ಸ್ವಾತಂತ್ರ್ಯ ಇಲ್ಲ. ಇಂತಹ ಪರಿಸ್ಥಿತಿ ಈ ದೇಶಕ್ಕೆ ಬಂದಿದೆ ಅಂತ ಹೇಳಿ ಆದರೆ, ನಾನು ನನ್ನ ಮಾತನ್ನು ನಿಲ್ಲಿಸುವುದರ ಮೊದಲು ಪತ್ರಿಕೆಯ ಜವಾಬ್ದಾರಿ ಯಾಕೆ ಅಂತ ಹೇಳುವಂಥದ್ದು ಅದರಲ್ಲಿ ಗೊತ್ತಾಗ್ತದೆ. ನಾವು ಹೇಳುವಾಗ ಸುಲಭದಲ್ಲಿ ಹೇಳ್ತೇವೆ, ನಿರ್ಭೀತ ಪತ್ರಿಕೆ, ನಿರ್ಭೀತವಾಗಿ ಬರೆಯುವಂತಹ ಒಂದು ವಾತಾವರಣ, ನಿರ್ಭೀತವಾಗಿ ಮಾತನಾಡುವಂತಹ ಒಂದು ಸಾಮರ್ಥ್ಯ ಅದು ನಮ್ಮಲ್ಲಿ ಇರಬೇಕು.
ಹೇಳ್ತಾರೆ. ಆದರೆ ಒಂದು ಜಾಗ್ರತೆ ತಗೊಳ್ಬೇಕು ಅಂತ ಹೇಳುವಂಥದ್ದನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಪರ್ಷಿಯಾದ ಒಬ್ಬ ಕವಿ ಹೇಳಿದ್ದನ್ನು Kannada ದಲ್ಲಿ, ಹೇಳುವ ಮುನ್ನ ಎಚ್ಚರವಿರಲಿ, ಹೇಳುವ ಮುನ್ನ ಎಚ್ಚರವಿರಲಿ. ಅದರಲ್ಲಿ ವಿಭಾಗ ಮಾಡಿದ್ದಾರೆ ಅವರು. ಏನು ಹೇಳಬೇಕು ಅಂತ ಹೇಳುವಂಥದ್ದು ಜ್ಞಾನ. ಏನು ಹೇಳ ಹೇಳಬೇಕು ಅಂತ ಹೇಳಿದ್ರೆ ನಮಗೇನಾದರೂ ವಿಷಯ ಗೊತ್ತಿರಬೇಕಲ್ಲ. ಹೇಳಬೇಕೆನ್ನುವುದು ಜ್ಞಾನ, ಹೇಗೆ ಹೇಳಬೇಕು ಎಂಬುದು ವ್ಯಕ್ತಿತ್ವ. ಒಬ್ಬ ವ್ಯಕ್ತಿತ್ವ ಯಾವ ಸಂಸ್ಕಾರವನ್ನು ಪಡ್ಕೊಂಡಿರ್ತಾನೆ, ಆ ಸಂಸ್ಕಾರದ ಮೇಲೆ ಹೇಗೆ ಹೇಳಬೇಕು ಅಂತ ಹೇಳುವಂಥದ್ದನ್ನು ಅವ ನಿರ್ಧರಿಸ್ತಾನೆ. ಎಷ್ಟು ಹೇಳಬೇಕು ಅಂತ ಹೇಳುವಂಥದ್ದು ಅದು ಕೌಶಲ್ಯ. ಸಭೆ ಕೇಳ್ತಾ ಉಂಟಾ ಇಲ್ವಾ ಅಂತ ಹೇಳುವಂಥದ್ದನ್ನು ನೋಡಿಕೊಂಡು ಎಷ್ಟು ಹೇಳಬೇಕು, ಅದನ್ನು ಯಾವ ರೀತಿಯಲ್ಲಿ ಹೇಳಬೇಕು ಅಂತ ಹೇಳುವಂಥದ್ದು ಕೌಶಲ್ಯ. ಕೊನೆಯದು ಹೇಳಬೇಕೋ ಬೇಡವೋ ಅಂತ ಹೇಳುವಂಥದ್ದು ವಿವೇಕ. ಹೇಳಿ ಆದ ಮೇಲೆ ಆಲೋಚನೆ ಮಾಡುವುದಕ್ಕಿಂತ ಹೇಳುವುದರ ಮೊದಲು ನಾಳೆ ಪತ್ರಿಕೆಯಲ್ಲಿ ಬರದಿದ್ದರೂ ತೊಂದರೆ ಇಲ್ಲ, ಆದರೆ ಹೇಳಿದ್ದು ಅದು ವಿವೇಕಪೂರ್ಣವಾಗಿದ್ದರೆ ಜನರು ಸ್ವೀಕರಿಸ್ತಾರೆ ಅಂತೇಳಿ ಹೇಳ್ತಾ, ನಾನು ಆಗಾಗ ಮಧ್ಯೆ ಮಧ್ಯದಲ್ಲಿ ಎಲ್ಲ ಸಭೆಯಲ್ಲಿ ಹೇಳೋದುಂಟು, ಇದು ನನ್ನ ಕೊನೆಯ ಮಾತು ಅಂತೇಳಿ. ಯಾಕೆಂದರೆ ಸ್ವಲ್ಪ ತಾಳ್ಮೆಯಿಂದ ಕೇಳಿ, ಓ ಮೇರಿತ್ತೆ ಉಂತಾ ಬೇರೋ ಅಂತ ಹೇಳುವಂಥದ್ದು. ಈಗ ನಿಜವಾಗಿ ನಾನು ನಿಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.